ಮೊಟ್ಟ ಮೊದಲ ದೇವರು ಈ ಯಂತ್ರೋದ್ಧಾರಕ anjeneya. ಹೌದು, ಎರಡು ನೂರ ಮೂವತ್ತೆರಡರಲ್ಲೇ ಮೊದಲನೆಯ ಪ್ರತಿಷ್ಠಿತ ಪ್ರಾಣದೇವರು. ಹಾಗೆ ಇಂದಿಗೂ ವಿಶೇಷ ಪೂಜೆಗೊಳ್ಳುತ್ತಿರುವ Hampi ಯ ಚಕ್ರತೀರ್ಥ ಸಮೀಪದಲ್ಲಿರುವ ಯಂತ್ರೋದ್ಧಾರಕ anjeneya. ನಿಮಗೆಲ್ಲ ಗೊತ್ತಾ, ವ್ಯಾಸರಾಯರು ಪ್ರತಿಷ್ಠಿಸಿದ ಮೊಟ್ಟ ಮೊದಲ anjeneya. ಹಾಗಾದ್ರೆ ಇದರ ಹಿನ್ನೆಲೆ ಏನು ತಿಳಿಯೋಣ ಬನ್ನಿ. ಹಿಂದೆ ವಾಲಿ ಸುಗ್ರೀವರು ಕಿಷ್ಕಿಂದ ರಾಜ ಅಂದ್ರೆ ಈಗಿನ Hampi ಯನ್ನ ಆಳ್ತಾ ಇದ್ರು. ಆಗ ರಾಮ ಸೀತೆಯನ್ನ ಹುಡುಕ್ತಾ ಬಂದಾಗ ಈಗಿನ ಯಂತ್ರೋದ್ಧಾರಕ ಆಂಜನೇಯನ ದೇವಾಲಯದ ಸ್ಥಳದಲ್ಲೇ ಸೀತೆಯ ಹುಡುಕಾಟದಲ್ಲಿದ್ದು ದಣಿವನ್ನ ನೀಗಿಸಿಕೊಳ್ಳೋದಿಕ್ಕೆ ರಾಮ ಲಕ್ಷ್ಮಣರು ಕುಳಿತದ್ದು. ರಾಮ ಲಕ್ಷ್ಮಣರು ಕುಳಿತದ್ದನ್ನ ತಿಳಿದುಕೊಂಡ ಸುಗ್ರೀವ ಹನುಮಂತನನ್ನ ಅಲ್ಲಿ ಯಾರು ವಾಲಿಯನ್ನ ಸಂಹರಿಸೋದಿಕ್ಕೆ ಬಂದಿದ್ದಾರೆ, ಯಾರು ನೋಡ್ಕೊಂಡ್ ಬಾ ಅಂತ ಕಳಿಸಿದಾಗ ಸುಗ್ರೀವನ ಆದೇಶದ ಮೇರೆಗೆ ಹನುಮಂತ ಹೋಗ್ತಾನೆ. ನೋಡಿ, ಶ್ರೀರಾಮ ಮತ್ತು ಹನುಮಂತರು ಮೊದಲು ಭೇಟಿ ಮಾಡಿದ್ದು ಈ ಸ್ಥಳದಲ್ಲೇ, ಅಂದ್ರೆ ಇಂದಿನ ಯಂತ್ರೋದ್ಧಾರಕ ಆಂಜನೇಯನ ಪ್ರತಿಷ್ಠಾಪನೆಗೊಂಡ ಸ್ಥಳ. ಇದಾದ ಬಳಿಕ ಅಂದ್ರೆ ಸುಮಾರು ಆರುನೂರು ವರ್ಷಗಳ ನಂತರ ವ್ಯಾಸರಾಯರು ವಿಜಯನಗರದಲ್ಲಿದ್ದ ಕಾಲದಲ್ಲಿ ಪ್ರತಿದಿನ ಚಕ್ರತೀರ್ಥ ಬಳಿ ಇರುವ ಒಂದು ಪ್ರಶಾಂತವಾದ ಬಂಡೆ ಮೇಲೆ ಕುಳಿತುಕೊಂಡು ಧ್ಯಾನ ಮಾಡ್ತಿದ್ರು. ಒಮ್ಮೆ ಹೀಗೆ ಎಂದಿನಂತೆ ಧ್ಯಾನಕ್ಕೆ ಕುಳಿತಾಗ ಮಧ್ವಾಚಾರ್ಯರು ಆನೆಯ ರೂಪದಲ್ಲಿ ಬಂದು ನನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ದಂಗಾಯ್ತಂತೆ. ವ್ಯಾಸರಾಯರು ತಮ್ಮ ತಪಸ್ಸಿನ ದೃಷ್ಟಿಯಿಂದ ಯುಗ ಯುಗಗಳ ಹಿಂದಕ್ಕೆ ಹೋಗಿ ತ್ರೇತಾಯುಗದಲ್ಲಿ ಶ್ರೀರಾಮ ಹನುಮಂತನ ಮೊದಲ ಭೇಟಿಯಾದ ಸ್ಥಳವೇ ವ್ಯಾಸರಾಯರು ಅಂದಿಗೆ ಕುಳಿತುಕೊಂಡು ಧ್ಯಾನ ಮಾಡುವ ಮಹಿತ್ಮೆಯ ಸ್ಥಳವಾಗಿತ್ತು. ಅಂದ್ರೆ ಇಂದಿನ Hampi ಯ ಯಂತ್ರೋದ್ಧಾರಕ ಆಂಜನೇಯನ ಪ್ರತಿಷ್ಠಿತಗೊಂಡ ಸ್ಥಳ. ಎಷ್ಟೋ ಅದ್ಭುತ ಅಲ್ವಾ ನಮ್ಮ ಸನಾತನ ಧರ್ಮದ ಹಿನ್ನೆಲೆಗಳು. ಇಂದಿಗೂ ಕೇಳ್ತಾ ಹೋದ್ರೆ ಮೈ ರೋಮಾಂಚನಗೊಳ್ಳುತ್ತೆ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ITIHASINI ಫಾಲೋ ಮಾಡಿ.